Saint Paul Gospel ಕುಟುಂಬದ ಎಲ್ಲ ಸದಸ್ಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಸಂಚಿಕೆಗೆ ಹೋಗೋಕ್ಕೆ ಮುಂಚೆ ಒಂದು ಕಥೆಯನ್ನು ನಾವೆಲ್ಲರೀಗ ಆಲಿಸೋಣ. ಅದೊಂದು ಸಲ ಪರಲೋಕದಲ್ಲಿ ತಂದೆ ದೇವರಿಗೂ ಯೇಸುಸ್ವಾಮಿಗೂ ಒಂದು ಸಂಭಾಷಣೆ ನಡೆಯಿತು. ಆ ಸಂಭಾಷಣೆ ಈ ರೀತಿಯಾಗಿದೆ. ತಂದೆ ದೇವರು ತಮ್ಮ ವ್ಯಥೆಯನ್ನು, ನೋವನ್ನು ತನ್ನ ಮಗನೊಂದಿಗೆ ಈ ರೀತಿಯಾಗಿ ಹಂಚಿಕೊಂಡರು. ಈ ಪರಲೋಕದಲ್ಲಿ ಇನ್ನೂ ಎಷ್ಟೋ ಸ್ಥಳವಿದೆ, ಇನ್ನೂ ಎಷ್ಟೋ ಜನರು ಬರಬೇಕಾಗಿದೆ, ಈ ಪರಲೋಕ ತುಂಬ ತುಂಬಿಸಲ್ಪಡಬೇಕು. ನನಗೆ ಈ ಪರಲೋಕದಲ್ಲಿ ಇರುವಂತಹ ಜನರು ಸಾಕಾಗ್ತಾ ಇಲ್ಲ, ಇದು ನನಗೆ ಆನಂದ ನೀಡುತ್ತಿಲ್ಲ ಎಂದು ತಂದೆ ದೇವರು ಯೇಸುಸ್ವಾಮಿಗೆ ತಿಳಿಸಿದರು. ಆಗ ಯೇಸುಸ್ವಾಮಿ ತಂದೆಗೆ ಹೀಗೆ ಪ್ರಶ್ನಿಸುತ್ತಾರೆ, ಅಪ್ಪ, ಈ ಪರಲೋಕ ತುಂಬ ತುಂಬಿಸಲ್ಪಡಬೇಕಾದ್ರೆ ಏನು ಮಾಡಬೇಕು ಎಂದು ಕೇಳುತ್ತಾರೆ. ಆಗ ತಂದೆ ದೇವರು, ಈ ಪರಲೋಕ ತುಂಬಿಸಲ್ಪಡಬೇಕಾದರೆ ಈ ಪರಲೋಕದಿಂದ ಒಬ್ಬನು ಸಾಮಾನ್ಯ ವ್ಯಕ್ತಿಯಾಗಿ ಬಲಿಯಾಗಿ ಭೂಲೋಕಕ್ಕೆ ಹೋಗಬೇಕು. ಆಗ ಈ ಪರಲೋಕಕ್ಕೆ ಅನೇಕರನ್ನು ನಾವು ಸೇರಿಸಬಹುದು ಎಂದು ತಂದೆ ದೇವರು ಯೇಸುಸ್ವಾಮಿಗೆ ತಿಳಿಸುತ್ತಾರೆ. ಆಗ ಯೇಸುಸ್ವಾಮಿ, ಹಾಗಾದರೆ ನಾನು ಭೂಲೋಕಕ್ಕೆ ಹೋಗ್ತೀನಪ್ಪ ಅಂತ ತಿಳಿಸ್ತಾರೆ. ಆಗ ತಂದೆ ದೇವರು, ನೀನು ಭೂಲೋಕಕ್ಕೆ ಹೋಗಬಹುದು, ಆದರೆ ನಿನಗೆ ಭೂಲೋಕದವರು ನೀನು ವಾಸಿಸಲು ಸ್ಥಳ ಕೊಡೋದಿಲ್ಲ, ನಿನ್ನನ್ನು ನಿರಾಕರಿಸುತ್ತಾರೆ, ನಿನ್ನನ್ನು ತಿರಸ್ಕರಿಸುತ್ತಾರೆ, ನಿನ್ನನ್ನು ಅವಮಾನಪಡಿಸುತ್ತಾರೆ, ನಿನ್ನ ಮುಖಕ್ಕೆ ಗುದ್ದುಗಳಿಂದ ಗುದ್ದುತ್ತಾರೆ, ನಿನ್ನ ಮುಖಕ್ಕೆ ಉಗುಳುತ್ತಾರೆ, ಶಿಲುಬೆಗೆ ಹಾಕುತ್ತಾರೆ. ಇವೆಲ್ಲವನ್ನು ನೀನು ಎದುರಿಸಬೇಕಾಗುತ್ತದೆ ಎಂದು ತಂದೆ ದೇವರು ಕುಮಾರನಿಗೆ ತಿಳಿಸುತ್ತಾರೆ. ಆಗ ಯೇಸುಸ್ವಾಮಿ, ನಿನ್ನ ಚಿತ್ತವನ್ನು ನೆರವೇರಿಸೋದೇ ನನ್ನ ಆದ್ಯ ಕರ್ತವ್ಯವಾಗಿದೆ ಹಾಗೂ ನಿನ್ನ ಚಿತ್ತ ನೆರವೇರಿಸಲು ನಾನೆಲ್ಲವನ್ನ ಸಹಿಸಿಕೊಳ್ಳುತ್ತೇನೆ ಎಂದು ಉತ್ತರಿಸಿ ಯೇಸುಸ್ವಾಮಿ ತಂದೆಯ ಚಿತ್ತದ ಮೇರೆಗೆ ತಂದೆಯ ಚಿತ್ತವನ್ನು ನೆರವೇರಿಸಲು ಭೂಲೋಕಕ್ಕೆ ಮನುಷ್ಯ ಕುಮಾರನಾಗಿ ಬರುತ್ತಾರೆ. ಈಗ ಯೇಸುಸ್ವಾಮಿ ಭೂಲೋಕಕ್ಕೆ ಬಂದಿದ್ದಾರೆ ತಂದೆಯ ಚಿತ್ತವನ್ನು ನೆರವೇರಿಸಲು. ಆಗ ತಂದೆ ದೇವರು ಯೇಸುಸ್ವಾಮಿಗೆ ಹಲವಾರು ಜನರನ್ನು ಅವರ ಬಳಿಗೆ ಕಳಿಸುತ್ತಾರೆ. ಇದನ್ನು ನಾವು ವಾಕ್ಯದಲ್ಲಿ ತಿಳಿದುಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೇಳನೇ ವಚನದಿಂದ, ತಂದೆಯು ನನಗೆ ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದಿಲ್ಲ. ಮೂವತ್ತೆಂಟನೇ ವಚನ, ಆತನು ನನಗೆ ಕೊಟ್ಟವರಲ್ಲಿ ಒಬ್ಬನನ್ನು ನಾನು ಕಡೆಗಣಿಸುವುದಿಲ್ಲ. ಮೂವತ್ತೊಂಬತ್ತನೇ ವಚನ, ಪ್ರತಿಯೊಬ್ಬನಿಗೂ ನಿತ್ಯ ಜೀವವು ಸಿಗಬೇಕೆಂಬುದೇ ನನ್ನ ತಂದೆಯ ಚಿತ್ತವಾಗಿದೆ. ಹೀಗೆ ತಂದೆ ದೇವರು ಯೇಸುಸ್ವಾಮಿಯ ಬಳಿಗೆ ಕಳಿಸಿದಂಥ ಪ್ರತಿಯೊಬ್ಬರನ್ನು ದೇವರು ಪ್ರೀತಿಯಿಂದ ಬರಮಾಡಿಕೊಂಡರು. ಯಾರನ್ನೂ ತಳ್ಳಿಬಿಡಲಿಲ್ಲ, ಯಾರನ್ನೂ ಕಡೆಗಣಿಸಲಿಲ್ಲ. ಪ್ರತಿಯೊಬ್ಬರನ್ನ ಪ್ರೀತಿಸಿ ಅವರ ನಿತ್ಯತ್ವಕ್ಕಾಗಿ ಹೋರಾಡಿದರು. ಹಾಗೂ ಈ ಭೂಲೋಕಕ್ಕೆ ಪರಲೋಕಕ್ಕೆ ಒಂದು ನಿಚ್ಚಣಿಕೆಯಾಗಿ ಇವತ್ತಿಗೂ ಅನೇಕರನ್ನು ನಿತ್ಯತ್ವದಲ್ಲಿ ಸೇರಿಸುತ್ತಲೇ ಇದ್ದಾರೆ. ಹಾಗೂ ಇವತ್ತಿಗೂ ತಂದೆಯ ಬಳಿ ಮಧ್ಯಸ್ಥಿಕನಾಗಿ ನಮ್ಮ ಪರವಾಗಿ ನಮ್ಮ ನಿತ್ಯತ್ವಕ್ಕಾಗಿ ಪ್ರಾರ್ಥಿಸುತ್ತಾ ಹೋರಾಡುತ್ತಲೇ ಇದ್ದಾರೆ. ಹೀಗೆ ಯೇಸುಸ್ವಾಮಿ ತಂದೆಯ ಚಿತ್ತವನ್ನು ನೆರವೇರಿಸಿದರು. ಈಗ ನಾವು ಈ ಸಂದೇಶದ ಭಾಗಕ್ಕೆ ಹೋಗೋಣ. ಹೇಗೆ ತಂದೆ ದೇವರು ಯೇಸುಸ್ವಾಮಿಯನ್ನು ನಂಬಿ ಈ ಭೂಲೋಕಕ್ಕೆ ಕಳಿಸಿ ಈ ಭೂಲೋಕದಲ್ಲಿ ಅನೇಕ ಜನರನ್ನು ಅವರ ಬಳಿಗೆ ಕಳಿಸಿದರೋ, ಅದೇ ರೀತಿ ಸಹೋದರ ಸಹೋದರಿ, ಇವತ್ತು ಯೇಸು ಸ್ವಾಮಿ ಸಹ ನನ್ನನ್ನು ನಿನ್ನನ್ನು ನಂಬಿ ಈ ಭೂಲೋಕಕ್ಕೆ ತನ್ನ ಚಿತ್ತವನ್ನು ನೆರವೇರಿಸಲಿಕ್ಕೆ ಕಳಿಸಿದ್ದಾರೆ. ಹಾಗೂ ಇವತ್ತು ಸಹ ನನ್ನ ಬಳಿಗೆ ನಿನ್ನ ಬಳಿಗೆ ಅನೇಕ ಜನರನ್ನು ಕಳಿಸಿದ್ದಾರೆ. ಕುಟುಂಬವಾಗಿ, ಸ್ನೇಹಿತರಾಗಿ, ಸುತ್ತಮುತ್ತಲಿನ ಜನರಾಗಿ, ಸಂಬಂಧಿಕರಾಗಿ ಹಾಗೂ ಸಭೆಯಲ್ಲಿರುವಂಥ ಎಲ್ಲ ಸಹೋದರ ಸಹೋದರಿಯರನ್ನು ಒಂದು ಕುಟುಂಬವಾಗಿ ಅವರ ನಿತ್ಯತ್ವಕ್ಕಾಗಿ ನಾವು ಹೋರಾಡಬೇಕೆಂದು ತಂದೆಯ ಚಿತ್ತವನ್ನು ನಾವು ಸಹ ನಂಬಿಗಸ್ತರಾಗಿ ನೆರವೇರಿಸಬೇಕೆಂದು ದೇವರು ನಮ್ಮನ್ನು ನಂಬಿ ಹಲವಾರು ಸಂಬಂಧಗಳನ್ನು ನಮ್ಮ ಬಳಿಗೆ ಕಳಿಸಿದ್ದಾರೆ. ಆದರೆ ಆ ಎಲ್ಲ ಸಂಬಂಧಗಳಿಗೆ ಹಾಗೂ ದೇವರಿಗೆ ನಾವು ನಂಬಿಗಸ್ತರಾಗಿ ನ್ಯಾಯವನ್ನು ಒದಗಿಸುತ್ತಿದ್ದೇವಾ ಎಂಬುದನ್ನು ನಮ್ಮನ್ನು ನಾವು ಇವತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಹಾಗೂ ನಮ್ಮ ಬಳಿಗೆ ಕಳಿಸಿರುವಂಥ ಪ್ರತಿಯೊಂದು ಸಂಬಂಧವನ್ನು, ಜನರನ್ನು ನಾವು ಹೇಗೆ ಬರಮಾಡಿಕೊಳ್ಳುತ್ತಿದ್ದೇವೆ ಅವರನ್ನು ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಿದ್ದೇವಾ ಹಾಗೂ ಅವರನ್ನು ಕಡೆಗಣಿಸ್ತಾ ಇದ್ದೇವಾ, ಅವರನ್ನು ತಳ್ಳಿ ಬಿಡ್ತಾ ಇದ್ದೇವಾ ಎಂಬುದನ್ನು ನಾವು ಇವತ್ತು ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಈ ಸಂದೇಶದ ಎರಡನೆಯ ಮುಖ್ಯ ಅಂಶ ಏನಂತಂದರೆ, ತಂದೆ ದೇವರು ಯೇಸುಸ್ವಾಮಿಯನ್ನು ಭೂಲೋಕಕ್ಕೆ ಕಳಿಸಿದಾಗ ಭೂಲೋಕದಲ್ಲಿ ಎಷ್ಟೆಲ್ಲ ಅವಮಾನ, ತಿರಸ್ಕಾರ, ಎಷ್ಟೆಲ್ಲ ಹೋರಾಟಗಳು, ಎಷ್ಟೆಲ್ಲ ಕಷ್ಟಗಳು ಅವರು ಅನುಭವಿಸಬೇಕಾಗಿತ್ತು ಹಾಗೂ ಹಾದು ಹೋಗಬೇಕಾಗಿತ್ತು. ಕೆಲವೊಂದು ಸಾಧನೆ ಮಾಡಿಕೊಳ್ಳಬೇಕಾದ್ರೆ ಕೆಲವೊಂದನ್ನು ಮೌನವಾಗಿ ಸಹಿಸ್ಕೊಳ್ಳಬೇಕಾಗ್ತದೆ. ನನ್ನ ಸಹೋದರ ಸಹೋದರಿ, ಈ ಕಥೆಯಲ್ಲಿ ಯೇಸುಸ್ವಾಮಿ ಆತ್ಮಗಳನ್ನು ಗೆಲ್ಲಲು ಎಲ್ಲವನ್ನ ಸಹಿಸಿಕೊಂಡರು ಹಾಗೂ ಯೇಸುಸ್ವಾಮಿಯನ್ನು ದೇವರು ಕಷ್ಟಗಳಲ್ಲೇ, ನೋವುಗಳಲ್ಲೇ, ನಿಂದೆ ಅವಮಾನಗಳಲ್ಲೇ ನಡೆಸಿದರು. ಅದೇ ರೀತಿ ಇವತ್ತು ಸಹ ಯೇಸುಸ್ವಾಮಿ ನಮ್ಮನ್ನು ಸಹ ಎಲ್ಲಿ ಕಷ್ಟ ಇರುತ್ತೋ ಅಲ್ಲೇ ನಮ್ಮನ್ನು ಇಡುತ್ತಾರೆ. ಎಲ್ಲಿ ನಮಗೆ ಜನರು ವಿರೋಧ ತೋರ್ತಾರೋ ಅವರ ಮಧ್ಯದಲ್ಲೇ ನಮ್ಮನ್ನು ನಡೆಸ್ತಾರೆ. ಹಾಗೂ ಎಲ್ಲಿ ಜನರು ನಮ್ಮನ್ನು ತಿರಸ್ಕರಿಸ್ತಾರೋ, ಎಲ್ಲಿ ಅವಮಾನ ಮಾಡ್ತಾರೋ ಅವರ ಮಧ್ಯದಲ್ಲೇ ದೇವರು ನಮ್ಮನ್ನು ಇದ್ದು ಅವರ ಆತ್ಮಗಳನ್ನು ಗೆಲ್ಲಲು ನಮಗೆ ತಿಳಿಸುತ್ತಾರೆ. ಆದರೆ ಇವತ್ತು ನಾನು ನೀವು ಅದಕ್ಕೆ ಎಷ್ಟು ಬದ್ಧರಾಗಿ ಇದ್ದೇವೆ ಎಂಬುದನ್ನು ಒಂದು ಸಲ ನಮ್ಮನ್ನು ನಾವಿವತ್ತು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಕೊನೆಯದಾಗಿ ಈ ಸಂದೇಶದ ಕೊನೆಯ ಘಟ್ಟಕ್ಕೆ, ಕೊನೆಯ ಭಾಗಕ್ಕೆ ನಾವು ತಲುಪಿದ್ದೇವೆ. ಕೊನೆಯದಾಗಿ ನನ್ನ ಜೀವನದಲ್ಲಿ ಹಾದು ಹೋದಂತಹ ಒಂದು ಸಂಭವವನ್ನು ತಮ್ಮೆಲ್ಲರೊಂದಿಗೆ ಹಂಚಿಕೊಂಡು ಈ ಸಂದೇಶವನ್ನು ನಾನು ಮುಗಿಸುತ್ತೇನೆ. ಸೊ ನನ್ನ ಜೀವನದಲ್ಲಿ ನಾನು ಕೆಲಸ ಮಾಡುವಂಥ ಒಂದು ಸ್ಥಳದಲ್ಲಿ ನಡೆದಂತಹ ಒಂದು ಘಟನೆ. ನಾನೊಂದು ಶಾಲೆಯಲ್ಲಿ ಒಂದು ಟೀಚರಾಗಿ ಕೆಲಸ ಮಾಡ್ತಾಯಿದ್ದೆ. ಅಂತಹ ಸಂದರ್ಭದಲ್ಲಿ ನನ್ನ ಅದೃಷ್ಟ ಏನಂತಂದರೆ, ನಾನು ಎಲ್ಲಿ ಕಾಲಿಟ್ರೂ ನನಗೆ ಮಿತ್ರರಿಗಿಂತ ಶತ್ರುಗಳೇ ಜಾಸ್ತಿ ಇರ್ತಾರೆ. ಸೊ ಇದೇ ನನ್ನ ಪರಿಸ್ಥಿತಿ, ಎಲ್ಲಿ ಹೋದರೂ ಇದನ್ನೇ ನಾನು ಜಾಸ್ತಿಯಾಗಿ ಎದುರಿಸ್ತಾ ಇರ್ತೀನಿ. ಸೊ ನಾನು ಕೆಲಸ ಮಾಡುವಂಥ ಸ್ಥಳದಲ್ಲೂ ಸಹ ನನಗೆ ಮಿತ್ರರಿಗಿಂತ ಶತ್ರುನೇ ಹೆಚ್ಚಾಗಿದ್ದರು. ಸೊ ಅಂಥ ಸಂದರ್ಭದಲ್ಲಿ ನನಗೆ ಶತ್ರುವಾಗಿದ್ದವರು ಇನ್ನೂ ಶತ್ರುತ್ವವನ್ನು ಹೆಚ್ಚಿಸಲು ಒಬ್ಬ ಸೀನಿಯರ್ ಟೀಚರ್ ಅವರು ಅವರಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳಿ ಇನ್ನೂ ನನ್ನ ಮೇಲೆ ದ್ವೇಷವನ್ನು, ವೈರಾಗ್ಯವನ್ನು, ನನ್ನ ಮೇಲೆ ವಿಷದ ಒಂದು ಬೀಜವನ್ನು ಬಿತ್ತಿದ್ರು. ಸೊ ಇದರಿಂದ ಪ್ರಭಾವಿತರಾದಂಥ ಒಂದು ಸೀನಿಯರ್ ಟೀಚರ್ ನನ್ನ ನೋಡಿದರೆ ಸಾಕು ತುಂಬ ದ್ವೇಷ ಮಾಡೋರು, ಮಾತಾಡಿದರೆ ಸಾಕು ಅವರ ಮಾತುಗಳು ಮುಳ್ಳಿನ ಥರ ನನ್ನ ಹೃದಯಕ್ಕೆ ನಾಟ್ಕೊಳ್ಳೋದು.
ಸೊ ಇದೇ ರೀತಿಯಾದಂಥ ಒಂದು ಪರಿಸ್ಥಿತಿಯಲ್ಲಿ ನಾನು ಹಾದು ಹೋಗ್ತಾಯಿದ್ದೆ. ಸೊ ಏನಂತಂದರೆ ದೇವರಿಗೆ ಬಹಳನೇ ಪ್ರಾರ್ಥನೆ ಮಾಡ್ತಾಯಿದ್ದೆ. ಏನಂದರೆ ಆ ಸ್ಥಳದಿಂದ ದೇವರೇ ನನ್ನನ್ನು ಸ್ಥಳಾಂತರಿಸು, ಇಲ್ಲಿಂದ ನನ್ನ ಬಿಡಿಸು ಅಂತ ಬಹಳ ಪ್ರಾರ್ಥನೆ ಮಾಡ್ತಾಯಿದ್ದೆ. ಯಾಕಂದರೆ ಒಬ್ಬರು ಚೆನ್ನಾಗಿರ್ಬೇಕಾದ್ರೆ, ಒಂದು ಗುಂಪೇ ಅವ್ರಿಗೆ ವಿರುದ್ಧವಾಗಿರಬೇಕಾದ್ರೆ ಜಯಿಸೋದು ತುಂಬ ಕಷ್ಟ ಆಗುತ್ತೆ, ಅವ್ರನ್ನ ಗೆಲ್ಲೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನೇನು ಆಲೋಚನೆ ಮಾಡ್ತಿದ್ದೆ ಅಂದರೆ ಅಲ್ಲಿಂದ ಎಸ್ಕೇಪ್ ಆಗಿಬಿಡೋದು, ಅದನ್ನೇ ಆಲೋಚನೆ ಮಾಡ್ತಾಯಿದ್ದೆ. ಭಾಳ ಸಲ ಸಮಸ್ಯೆಗಳು ಬಂದಾಗ ಅದನ್ನು ಯಾವ ರೀತಿ ಸರಿಪಡಿಸಬೇಕು ಅಂತ ಆಲೋಚನೆ ಮಾಡ್ತಾಯಿದ್ದಿಲ್ಲ. ನಾನೇನು ಆಲೋಚನೆ ಮಾಡ್ತಾಯಿದ್ದೆ ಅಂದರೆ ಅಲ್ಲಿಂದ ಓಡಿ ಹೋಗಿಬಿಡೋಣ, ಅದನ್ನೇ ಆಲೋಚನೆ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೆ. ನನ್ನ ಪ್ರಾರ್ಥನೆ ಯಾವ ರೀತಿ ಇತ್ತಂದರೆ, ದೇವರೇ ನನಗೆ ಹಿಂಸೆ ಮಾಡ್ತಾರೆ, ದೇವರೇ ಅವ್ರ ಮಾತಿಂದ ನೋವು ಮಾಡ್ತಾರೆ, ದೇವರೇ ಅವ್ರ ಕಾಲು ಕೆರ್ಕೊಂಡು ಜಗಳಕ್ಕೆ ಬಿಡ್ತಾರೆ, ದೇವರೇ ನಾನು ಸಹಿಸ್ಕೊಳ್ಳೋಕ್ಕಾಗಲ್ಲ, ದೇವರೇ ಆದಷ್ಟು ಬೇಗ ಇಲ್ಲಿಂದ ನನ್ನನ್ನು ಬಿಡುಗಡೆ ಮಾಡಿರಿ, ಬಿಡುಗಡೆ ಮಾಡಿರಿ, ಇದೇ ಪ್ರತಿದಿನ ಪ್ರಾರ್ಥನೆ ಮಾಡ್ತಾನೇ ಇದ್ದೆ. ಆದರೆ ದೇವರು ಈ ಪ್ರಾರ್ಥನೆಗೆ ಒಂದು ದಿನವೂ ಉತ್ತರ ಕೊಟ್ಟಿಲ್ಲ. ಸೊ ದೇವರ ಉದ್ದೇಶನೇ ಬೇರೆ ಆಗಿತ್ತು. ಏನಂತಂದರೆ ನಾನು ಆಮೇಲೆ ಹೇಳ್ತೀನಿ ಅದನ್ನು. ಸೊ ಹೀಗೆ ಹಾದು ಹೋಗ್ತಾನೇ ಇದೆ. ಸೊ ದೇವರ ಉದ್ದೇಶ ಏನಂತಂದರೆ ಅಂಥವ್ರಿಗಾಗಿ ಕಣ್ಣೀರಿಂದ ಪ್ರಾರ್ಥನೆ ಮಾಡಬೇಕು, ಆತ್ಮಗಳ ರಕ್ಷಣೆಗಾಗಿ. ಇದು ದೇವರ ಉದ್ದೇಶ ಆಗಿತ್ತು. ಅವ್ರಿಗೆ ಕ್ಷಮೆ ಕೊಟ್ಟು ನಾನು ಪ್ರಾರ್ಥನೆ ಮಾಡಬೇಕಾಗಿತ್ತು. ಇದು ದೇವರು ನನ್ನಲ್ಲಿ ಬಯಸ್ತಾಯಿದ್ರು. ಆದರೆ ನಾನು ಅದನ್ನು ಮಾಡ್ತಾಯಿದ್ದಿಲ್ಲ. ಅದಕ್ಕೆ ಬದಲಾಗಿ ಅವ್ರು ನನಗೆ ಕೋಪ ತೋರಿಸಿದ್ರೆ ನಾನು ಅವ್ರಿಗೆ ಕೋಪ ತೋರಿಸ್ತಾಯಿದ್ದೆ, ಅವ್ರು ನನಗೆ ದ್ವೇಷ ಮಾಡಿದರೆ ನಾನು ಬದಲಾಗಿ ದ್ವೇಷ ಮಾಡ್ತಾಯಿದ್ದೆ. ಹೀಗೆ ಹಾದು ಹೋಗ್ತಾನೇ ಇದ್ದೆ. ಪ್ರಾರ್ಥನೆ ಮಾಡಿದ್ರೂ ಶ್ರಮಗಳು ಜಾಸ್ತಿನೇ ಆಗ್ತಾಯಿದೆ, ಹೋರಾಟಗಳು ಜಾಸ್ತಿನೇ ಆಗ್ತಾಯಿದೆ. ಈ ಹೋರಾಟಗಳು, ಶ್ರಮಗಳು ನನ್ನನ್ನು ಹಿಂಡಿ ಹಿಂಡಿ ಸಾಫ್ಟ್ ಮಾಡಿಬಿಡ್ತು. ಹೇಗಂತಂದರೆ ಅವರು ಏನು ಮಾಡಿದರೂ ಕೂಡ ನಾನು ಕೊನೆಗೆ ರಿಯಾಕ್ಟೇ ಮಾಡ್ತಾಯಿದ್ದಿಲ್ಲ. ಕೊನೆಗೂ ದೇವರು ತುಂಬ ಸಹನೆ, ತುಂಬ ತಾಳ್ಮೆನೇ ಕೊಟ್ಬಿಟ್ರು. ಎಷ್ಟರ ಮಟ್ಟಿಗೆ ಅಂತಂದರೆ ಏನು ಮಾಡಿದ್ರೂ ಎಲ್ಲನೂ ಸಹಿಸ್ಕೊಂಡು ಹೋಗ್ತಾಯಿದ್ದೆ. ಸೊ ಕೊನೆಗೆ ಒಂದು ದಿನ ಬಂತು. ಆ ಸಂದರ್ಭದಲ್ಲಿ ಅವ್ರಿಗಾಗಿ ಪ್ರಾರ್ಥನೆ ಮಾಡಲು ಪ್ರಾರಂಭ ಮಾಡಿದೆ. ದೇವರೇ, ಅವ್ರು ಏನು ಮಾಡ್ತಾಯಿದ್ರು ಅವ್ರಿಗೆ ಗೊತ್ತಿಲ್ಲ, ಯಾಕಂದರೆ ಅವರು ನಿನ್ನನ್ನು ಅರಿತವರಲ್ಲ, ಸೊ ಅವರನ್ನು ಕ್ಷಮಿಸು ಅಂತ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡಿದೆ. ಯಾವಾಗ ಕ್ಷಮೆ ಕೊಟ್ಟು ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭಿಸಿದ್ನೋ ಆಗ ಸಮಸ್ಯೆನೂ ಸ್ವಲ್ಪ ಸ್ವಲ್ಪ ಬಗೆಹರಿಲಿಕ್ಕೆ ಪ್ರಾರಂಭವಾಯಿತು. ಅಲ್ಲಿವರೆಗೂ ಮಾತಾಡದೇ ಇರುವಂಥ, ದ್ವೇಷಿಸುವಂಥವ್ರು ಸಹ ಮಾತಾಡಲಿಕ್ಕೆ ಪ್ರಾರಂಭಿಸಿದರು. ನನ್ನ ಒಂದು ಅನುಭವದ ಮಾತೇನಂತಂದರೆ, ಯಾರಾದರೂ ನಮಗೆ ತುಂಬ ಸಮಸ್ಯೆ ಮಾಡ್ತಾಯಿದ್ರೆ ನಾವು ಮೌನವಾಗಿರೋದು ತುಂಬ ಉತ್ತಮ. ಅವ್ರಿಗೆ ರಿಯಾಕ್ಟ್ ಮಾಡೋದಕ್ಕಿಂತ ಸೈಲೆಂಟಾಗಿರೋದು ತುಂಬ ಉತ್ತಮ. ಯಾಕೆಂದರೆ ಅವರೇ ರಿಯಾಕ್ಟ್ ಮಾಡಿ ಮಾಡಿ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ ಅಂತ ಅವರೂ ಸೈಲೆಂಟ್ ಆಗಿಬಿಡ್ತಾರೆ.
ಇಂತಹ ಸಂದರ್ಭದಲ್ಲೇ ನಾನು ಹಾದು ಹೋಗುತ್ತಿರುವಂಥ ದಿನಗಳಲ್ಲಿ ಅದೊಂದು ದಿನ ನನ್ನನ್ನು ದ್ವೇಷಿಸ್ತಿದ್ದಂಥ ಸೀನಿಯರ್ ಟೀಚರ್ ಒಬ್ಬರು ಆಫೀಸ್ ರೂಮ್ಗೆ ಹೋದರು. ಯಾಕೆ ಅಂತಂದರೆ ಎಲ್ಲ ವಾರ್ಷಿಕದ ಅಂದರೆ ಆ ವರ್ಷದ ಎಲ್ಲ ಮಕ್ಕಳ ರಿಸಲ್ಟನ್ನು ಮ ಅಂಕಗಳನ್ನು ಒಂದು ದೊಡ್ಡ ಪುಸ್ತಕ ಇರುತ್ತೆ, ರಿಜಿಸ್ಟ್ರ್, ಮಾರ್ಕ್ ರಿಜಿಸ್ಟ್ರ್ ಅಂತ, ಅದರಲ್ಲಿ ಎಂಟ್ರಿ ಮಾಡಬೇಕು. ಅದರಲ್ಲಿ ಒಬ್ಬರೇ ಎಂಟ್ರಿ ಮಾಡೋಕ್ಕಾಗಲ್ಲ, ಒಬ್ಬರು ಡಿಕ್ಟೇಟ್ ಮಾಡಬೇಕು, ಇನ್ನೊಬ್ಬರು ಬರಿಬೇಕು. ಸೊ ಅಂಥ ಸಂದರ್ಭದಲ್ಲಿ ಸೀನಿಯರ್ ಟೀಚರು ಎಲ್ಲರಿಗೂ ಸಹಾಯ ಕೇಳ್ತಾ ಇದ್ದಾರೆ, ಸ್ವಲ್ಪ ಸಹಾಯ ಮಾಡಿ ಬನ್ನಿ ಅಂತ. ಅದೇ ಸಂದರ್ಭದಲ್ಲಿ ನಾನು ಸಹ ಒಂದು ಕೆಲಸದ ಮೇಲೆ ಆಫೀಸ್ ರೂಮ್ಗೆ ಹೋಗಿದ್ದೆ. ಆಗ ನಾನು ಅದನ್ನು ನೋಡ್ತಾನೆ ಇದ್ದೆ ದೂರಲ್ಲಿಂದ. ಆದರೆ ಯಾರೂ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಮುಂದೆ ಬರ್ತಾಯಿಲ್ಲ, ಯಾಕಂದರೆ ಅವ್ರಿಗೆ ತುಂಬ ವಯಸ್ಸಾಗಿದೆ. ಸೊ ಅವರು ಸ್ಲೋ ಆಗಿ ಡಿಕ್ಟೇಟ್ ಮಾಡ್ತಾರೆ, ಟೈಮ್ ಆಗುತ್ತೆ, ಬೇರೆಯವ್ರಿಗೆಲ್ಲ ಅಷ್ಟು ಟೈಮ್ ಇಲ್ಲ. ಸೊ ನಾನು ಇದನ್ನು ನೋಡ್ತಾನೇ ಇದ್ದೆ. ಆದರೆ ನನ್ನ ಮನಸ್ಸಿನಲ್ಲಿ ನನಗೆ ಹೋಗಬೇಕು, ಸಹಾಯ ಮಾಡಬೇಕು ಅಂತ ಕಾತುರದಿಂದ, ತುಂಬ ಆತುರದಿಂದ ನಾನು ಹಂಬಲಿಸ್ತಾ ಇದ್ದೆ ನನ್ನ ಹೃದಯ. ಆದರೆ ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೋ ಅನ್ನೋದು ಒಂದು ಭಯ ಮನಸ್ಸಿನಲ್ಲಿ. ದೂರಲ್ಲಿಂದ ಸುಮ್ಮನೆ ನೋಡ್ತಾನೆ ಇದ್ದೀನಿ. ಬಟ್ ಕೊನೆಗೆ ಯಾರೂ ಅವ್ರ ಜೊತೆಗೆ ಕೆಲಸ ಮಾಡಲಿಕ್ಕೆ ಬಂದಿಲ್ಲ. ಅಂಥ ಸಂದರ್ಭದಲ್ಲಿ ನಾನೇ ಧೈರ್ಯ ತಂದುಕೊಂಡು ಮುಂದೆ ಹೋದೆ. ಅವ್ರಿಗೆ ನಾನೇ ರಿಕ್ವೆಸ್ಟ್ ಮಾಡಿದೆ, ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ ನಾನು ನಿಮ್ಗೆ ಸಹಾಯ ಮಾಡ್ಬೋದಾ ಅಂತ. ಆದರೆ ಅವರಿಗೆ ಬೇರೆ ಯಾರೂ ಸಹಾಯ ಮಾಡೋರು ಇಲ್ಲ ಆ ಸಂದರ್ಭದಲ್ಲಿ. ಬೇರೆ ಗತಿ ಇಲ್ಲದೆ ಇನ್ನು ಒಪ್ಕೊಂಡ್ರು ಸರಿ ಅಂತ. ಅವರು ಡಿಕ್ಟೇಟ್ ಮಾಡೋದಕ್ಕೆ ಅದು ಎಷ್ಟೊತ್ತಾಗ್ತಾಯಿತ್ತೋ ಗೊತ್ತಿಲ್ಲ. ಬರೀ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಾನು ಅವ್ರ ಕೆಲಸವನ್ನು ಮುಗಿಸ್ಕೊಟ್ಟೆ. ಅವರಿಗೆ ಒಳಗಡೆ ಮನಸ್ಸಲ್ಲಿ ತುಂಬಾ ಒಂಥರ ಚುಚ್ತಾಯಿತ್ತು, ಇಷ್ಟು ದ್ವೇಷ ಮಾಡಿದವು ಇವರು ನನಗೆ ಸಹಾಯ ಮಾಡಿದ್ರಲ್ಲ ಅಂತ. ಬಟ್ ಅದನ್ನು ಹೊರಗಡೆ ಅವರು ಎಕ್ಸ್ಪ್ರೆಸ್ ಮಾಡ್ತಾಯಿಲ್ಲ. ನಾನು ಸುಮ್ಮನೆ ಹೋಗ್ಬಿಟ್ಟೆ. ಯಾವಾಗ ನಾನು ಎಲ್ಲರನ್ನ ಕ್ಷಮಿಸಿ ಪ್ರೀತಿಸಿ ಅವ್ರು ಏನೇ ಮಾಡಿದರೂ ಎಲ್ಲ ಸಹಿಸ್ಕೊಂಡು ಹೋಗ್ತಾಯಿದ್ನೋ, ಅದನ್ನು ಗಮನಿಸಿದ ದೇವರು ನನ್ನ ಹತ್ರ ಮಾತಾಡಿದರು. ಏನಂತಂದರೆ, ಕೆಲಸ ರಿಸೈನ್ ಮಾಡಿಬಿಡು, ಸಾಕು ನೀನು ಕೆಲಸ ಮಾಡಿದ್ದು, ನನ್ನ ಸೇವೆಗೆ ಬಾ, ಪೂರ್ಣಾವಧಿಯ ಸೇವೆಗೆ ಬಾ ಅಂತ ನನಗೆ ಕರೆದ್ರು. ಸೊ ಅಂಥ ಸಂದರ್ಭದಲ್ಲಿ ದೇವರ ಮಾತಿಗೆ ವಿಧೇಯತೆ ತೋರಿಸಲೇಬೇಕಲ್ಲ. ಸ್ವಲ್ಪ ಆಲೋಚನೆ ಮಾಡಿದೆ. ಆದರೂ ದೇವರು ಪ್ರತಿದಿನ ನನ್ನ ಜೊತೆ ಮಾತನಾಡ್ತಾನೇ ಇದ್ದರು, ಬಿಡೋವರೆಗೂ ನನ್ನ ಬಿಟ್ಟಿಲ್ಲ. ಅದಕ್ಕೆ ನಾನು ಇನ್ನು ನಿರ್ಧಾರ ತಗೊಂಡು ಇನ್ನು ರಿಸೈನ್ ಮಾಡಿಬಿಟ್ಟೆ ಕೆಲಸ. ರಿಸೈನ್ ಮಾಡುವಂಥ ಸಂದರ್ಭದಲ್ಲಿ ಈ ನಾನು ಯಾರಿಗೂ ಹೇಳಿಲ್ಲ, ಆದರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತು, ಸ್ಕೂಲಲ್ಲಿರುವಂಥ ಎಲ್ಲ ಸ್ಟಾಫಿಗೆ ಗೊತ್ತಾಯಿತು. ಅಲ್ಲಿವರೆಗೂ ನನ್ನ ದ್ವೇಷಿಸ್ತಿದ್ದಂಥ ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಹೇಳೋರು, ಬೇಡ ಪ್ಲೀಸ್ ಹೋಗಬೇಡ, ಪ್ಲೀಸ್ ಹೋಗಬೇಡ, ನೀನು ಹೋಗು ಅಂತ ಹೇಳಿದವರು ಒಬ್ಬರೂ ಇಲ್ಲ. ಹಾಗೆ ಆ ಪ್ರಾರ್ಥನೆ ಎಲ್ಲರ ಜೀವನವನ್ನು ಪರಿವರ್ತಿಸಿತು. ವಿಶೇಷವಾಗಿ ಆ ಸೀನಿಯರ್ ಟೀಚರ್ ಅವ್ರ ಮೇಲೆ ಕೆಲಸ ಮಾಡ್ತಾರೆ, ನಾನು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಕೆಲಸ ಮಾಡ್ತೀನಿ. ನನಗೋಸ್ಕರ ಅವರು ಇಳಿದು ಬಂದು ಸುಮಾರು ಅರ್ಧ ಗಂಟೆವರೆಗೆ ನನಗೆ ನನ್ನ ಜೊತೆ ಮಾತಾಡಿದರು. ನನಗೆ ಹೇಳಿದರು ಏನಂದರೆ, ಹೋಗಬೇಡ, ಸೇವೆಯಲ್ಲಿ ತುಂಬ ಕಷ್ಟಗಳಿರುತ್ತೆ, ನೀನು ಚಿಕ್ಕ ವಯಸ್ಸು, ಅದೆಲ್ಲ ಎದುರಿಸ್ಬೇಕಾಗ್ತದೆ. ಬಹಳ ಹೊತ್ತು ನನ್ನ ಜೊತೆ ಕುತ್ಕೊಂಡು ಮಾತಾಡಿ ನನ್ನ ಮೈಂಡನ್ನ ಡೈವರ್ಟ್ ಮಾಡ್ಬೇಕು, ನನ್ನ ಮನಸ್ಸನ್ನ ಹೇಗಾದರೂ ಬದಲಾಯಿಸ್ಬೇಕಂತ ಎಷ್ಟೋ ಪ್ರಯತ್ನ ಪಟ್ಟರು. ಅಂದರೆ ಗೆಲ್ಲಲಾರದಂಥ ಅವರ ಪ್ರೀತಿ ಕೂಡ ನಾನು ಬಿಡುವಂಥ ಸಮಯದಲ್ಲಿ ಗೆದ್ದು ಬಂದುಬಿಟ್ಟೆ ಆ ಸ್ಕೂಲಿಂದ. ಇದರ ಮೂಲಕ ತಮ್ಮೆಲ್ಲರಿಗೂ ತಿಳಿಸೋದೇನಂತಂದರೆ, ಎಲ್ಲಿ ಸಮಸ್ಯೆ ಇರುತ್ತೋ, ಎಲ್ಲಿ ಆತ್ಮಗಳು ನಶಿಸಿ ಹೋಗ್ತಾ ಇರುತ್ತೋ ಅಲ್ಲೇ ದೇವರು ನಮ್ಮನ್ನು ಕಳಿಸ್ತಾರೆ. ಆದರೆ ಬಹಳ ವ್ಯತಿರಿಕ್ತ ವಿರೋಧ ಎಲ್ಲವನ್ನು ಎದುರಿಸಬೇಕಾಗ್ತದೆ. ಆದರೆ ಆ ಸಮಯದಲ್ಲಿ ತಾಳ್ಮೆ, ಸಹನೆ ತುಂಬ ಬೇಕಾಗ್ತದೆ. ಸೊ ಪ್ರಾರ್ಥನೆ ಮಾಡಿದಾಗ ದೇವರು ಅದೆಲ್ಲವನ್ನು ನಮಗೆ ಒದಗಿಸಿಕೊಡ್ತಾರೆ. ಆ ಸ್ಥಳದಲ್ಲಿ ಜನ ತುಂಬಾ ವಿರೋಧಿಸಿದರು, ತುಂಬ ಮಾನಸಿಕವಾಗಿ ಹಿಂಸೆ ಮಾಡ್ತಾಯಿದ್ರು. ಅದೆಲ್ಲ ತುಂಬ ನೋವು ಕೊಡ್ತಾಯಿತ್ತು ನನಗೆ. ಆದರೆ ಅದೆಲ್ಲನೂ ದೇವರು ನನ್ನ ಒಳ್ಳೆಯದಕ್ಕೆ ಅನುಮತಿಸಿದರು. ಏನಂದರೆ ಆ ಎಲ್ಲ ಸಮಸ್ಯೆಗಳ ಮೂಲಕ ನಾನು ತುಂಬ ಸಾಫ್ಟ್ ಆದೆ ಒಂದು. ಎರಡನೇದು, ನನಗೆ ದೇವರ ತಾಳ್ಮೆಯನ್ನು, ಸಹನೆಯನ್ನು ಆ ಒಂದು ಶ್ರಮದ ಮೂಲಕ ಒದಗಿಸಿದರು. ಸೊ ಯಾವಾಗಲೂ ನಮ್ಮ ಜೀವನದಲ್ಲಿ ಕಷ್ಟಗಳು, ಶ್ರಮಗಳು ಬರ್ತಾಯಿದೆ ಅಂತಂದರೆ ಅವುಗಳು ನಮಗೆ ಬೆಸ್ಟ್ ಟೀಚರ್, ಯಾವುದೋ ಒಂದು ಪಾಠವನ್ನು ಕಲಿಸಲಿಕ್ಕೆ, ನಮ್ಮನ್ನು ಬದಲಾಯಿಸಲಿಕ್ಕೆ ಬರುತ್ತೆ. ಅದರಿಂದ ನಾವು ಬೇಜಾರಾಗೋದು ಬೇಡ. ನನ್ನ ಕೊನೆ ಮಾತೇನಂತಂದರೆ, ಯಾವುದೇ ಕಷ್ಟ, ಶ್ರಮ, ಹೋರಾಟಗಳಾಗಲಿ ಅದು ಶಾಶ್ವತವಾಗಿ ಇರೋದಿಲ್ಲ, ಒಂದು ಕಾಲಘಟ್ಟದವರೆಗೆ ಮಾತ್ರ ಇರುತ್ತೆ. ಹಾಗಾಗಿ ನಾವು ಶ್ರಮಗಳನ್ನು, ಕಷ್ಟಗಳನ್ನು, ನಿಂದೆ ಅವಮಾನಗಳನ್ನು ನೋಡಿ ಕುಗ್ಗಿ ಹೋಗೋದು ಬೇಡ. ಹೇಗೆ ಒಂದು ರಾತ್ರಿ ಆದಮೇಲೆ ಮತ್ತೆ ಬೆಳಕು ಉದಯಿಸುತ್ತೋ ಹಾಗೆ ಪ್ರತಿಯೊಂದು ಕಷ್ಟದ ನಂತರ ಒಂದು ಸಂತೋಷದ ದಿನ ಇದೆ ಎಂಬ ನಿರೀಕ್ಷೆಯಿಂದ ನಾವು ಮತ್ತೆ ಹೊಸ ಹೆಜ್ಜೆ ಹಾಕೋಣ. ಹಾಗೂ ಕಷ್ಟಗಳು, ಶ್ರಮಗಳು, ಹೋರಾಟಗಳು ನಮ್ಮ ಜೀವನದಲ್ಲಿ ಬರೋದರಿಂದ ನಮಗೆ ಬಹಳಷ್ಟು ಅನುಭವಗಳನ್ನು ಕಲಿಸುತ್ತೆ, ಹೊಸ ವಿಷಯಗಳ ಬಗ್ಗೆ ಜ್ಞಾನವನ್ನು ಕೊಡುತ್ತೆ. ಅದರಲ್ಲಿ ನಾವು ಹಾದು ಹೋದಾಗಲೇ ಪ್ರವೀಣರಾಗ್ತೇವೆ. ಆಗಲೇ ನಾವು ಇತರರ ಕಷ್ಟಗಳನ್ನು, ಇತರರ ಶ್ರಮಗಳನ್ನು ಬೇಗ ಅರ್ಥ ಮಾಡ್ಕೊಳ್ಳೋಕ್ಕೆ ಹಾಗೂ ಇತರರನ್ನು ಅಂಥ ಕಷ್ಟಗಳಿಂದ ಬಿಡಿಸಲಿಕ್ಕೆ ಪ್ರವೀಣರಾಗ್ತೇವೆ.
ಆದ್ದರಿಂದ ಸಹೋದರ ಸಹೋದರಿ, ಎಲ್ಲ ಕಷ್ಟಗಳು, ಶ್ರಮಗಳು, ಹೋರಾಟಗಳು ತಾತ್ಕಾಲಿಕ. ಅದು ಬರೋದು ನಮ್ಮ ಸ್ವಾರೂಪ್ಯವನ್ನು ಸುಂದರವಾಗಿ ರಚಿಸಲು, ರೂಪಿಸಲು ಹಾಗೂ ನಮ್ಮ ಆತ್ಮಿಕ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಲು. ಯೇಸು ಸ್ವಾಮಿಯ ಕಲ್ವಾರಿಯ ಶಿಲುಬೆಯ ಶ್ರಮವು ಅವರು ಮತ್ತೆ ಪುನರುತ್ಥಾನರಾಗಲು ಸಹಾಯವಾಯಿತು. ಇನ್ನೂ ಹೆಚ್ಚಿನ ಬಲದೊಂದಿಗೆ, ಇನ್ನೂ ಹೆಚ್ಚಿನ ಪ್ರಭಾವದೊಂದಿಗೆ ಮೇಲೆದ್ದೇಳಲು ಆ ಕಲ್ವಾರಿ ಶಿಲುಬೆಯ ಶ್ರಮ ಕಾರಣವಾಯಿತು. ಆದ್ದರಿಂದ ಸಹೋದರ ಸಹೋದರಿ, ಇವತ್ತಿನ ಈ ಶ್ರಮ ಮುಂದೊಂದು ದಿನ ಹದ್ದಿನ ಬಲವನ್ನು ಹೊಂದಿಕೊಂಡು ನಾವು ಸಹ ಹದ್ದಿನಂತೆ ಉನ್ನತವಾಗಿ ಹಾರಲು ಈ ಶ್ರಮ ಸಂಕಟಗಳು ನಮಗೆ ಸಹಾಯ ಮಾಡುತ್ತವೆ. ಸಹೋದರ ಸಹೋದರಿ, ನನ್ನ ಕೊನೆ ಮಾತೇನಂತಂದರೆ, ನಮ್ಮ ದೇವರು ಜಯ ಕೊಡುವಂಥ ದೇವರು. ನನಗೆ ಜಯ ಸಿಗುತ್ತೆ, ಎಲ್ಲರ ಮನಸ್ಸಿನಲ್ಲಿ ನಾನು ಪ್ರೀತಿಯನ್ನು ಗಳಿಸ್ತೀನಂತ ಯಾವತ್ತೂ ಊಹೆಯೂ ಮಾಡಿರಲಿಲ್ಲ. ಅಲ್ಲಿಂದ ಬಿಟ್ಟು ಹೋಗೋದೇ ವಾಸಿ ಅಂತ ನಾನು ಎಷ್ಟೋ ಸಲ ಆಲೋಚನೆ ಮಾಡ್ತಾಯಿದ್ದೆ. ನನಗೆ ಅಸಾಧ್ಯವಾದದ್ದನ್ನು ದೇವರು ಸಾಧ್ಯವಾದ ರೀತಿಯಲ್ಲಿ ಮಾಡಿ ತೋರಿಸಿದರು. ಕೊನೆಗೂ ಎಲ್ಲರನ್ನ ಜಯಿಸುವಂಥ ಒಂದು ಶಕ್ತಿಯನ್ನು ನನಗೆ ಕೊಟ್ಟರು. ಅದೇ ರೀತಿ ನಿಮ್ಮ ಶ್ರಮೆಗಳಲ್ಲಿ, ಹೋರಾಟಗಳಲ್ಲಿ ಸಹ ದೇವರು ನಿಮಗೆ ಜಯವನ್ನು ಖಂಡಿತ ಕೊಟ್ಟೇ ಕೊಡ್ತಾರೆ ಎಂಬ ನಿರೀಕ್ಷೆಯೊಂದಿಗೆ, ಭರವಸೆಯೊಂದಿಗೆ ಹೊಸ ಹೆಜ್ಜೆಯನ್ನು ಹಾಕೋಣ ಎಂದು ತಿಳಿಸುತ್ತಾ ಇವತ್ತಿನ ಈ ಸಂದೇಶ ಭಾಗವನ್ನು ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೇನೆ.